ಆನೇಕಲ್ನ ಕೆಲ ದೇವಾಲಯಗಳಲ್ಲಿ ಕಳ್ಳರು ಬಾಗಿಲನ್ನು ಮುರಿದು ಕೈಚಳಕವನ್ನ ತೋರಿದ್ದಾರೆ. ಜಲಕಂಠೇಶ್ವರ ದೇವಸ್ಥಾನ, ಶನಿಮಹಾತ್ಮಸ್ವಾಮಿ ದೇವಾಲಯದಲ್ಲಿ ಕಳ್ಳತನ ಮಾಡಲಾಗಿದೆ. ದೇವಾಲಯಗಳ ಬೀಗ ಮುರಿದು ಹುಂಡಿಗಳ ಹಣವನ್ನ ಕಳ್ಳತನ ಮಾಡಿದ್ದಾರೆ ಖದೀಮರು. ದೇವಾಲಯ ಸಮೀಪದ ನಿರ್ಜನ ಪ್ರದೇಶದಲ್ಲಿ ಹುಂಡಿ ಕೂಡ ಪತ್ತೆಯಾಗಿದೆ. ಅದರಲ್ಲಿರುವಂತಹ ಹಣವನ್ನ ಕದ್ದು ಪರಾರಿಯಾಗಿದ್ದಾರೆ. ಆನೇಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ನೋಡಿ, ದೇವಸ್ಥಾನವನ್ನು ಬಿಡ್ತಾ ಇಲ್ಲ ಕಳ್ಳರು. ರಾತ್ರಿ ಹೊತ್ತು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾರೆ, ಅದಾದ್ಮೇಲೆ ಬಾಗಿಲನ್ನು ಮುರಿತಾರೆ. ಅಲ್ಲಿದ್ದಂತಹ ಹುಂಡಿಯನ್ನ ಎತ್ಕೊಂಡು ಹೋಗಿ ಅದರಲ್ಲಿರುವಂತಹ ಹಣವನ್ನು ಕೂಡ ತೆಗೆದುಕೊಂಡು ಹುಂಡಿಯನ್ನ, ಖಾಲಿ ಹುಂಡಿಯನ್ನ ನಿರ್ಜನ ಪ್ರದೇಶದಲ್ಲಿ ಎಸೆದು ಹೋಗಿದ್ದಾರೆ. ಆನೇಕಲ್ನ ಜಲಕಂಠೇಶ್ವರ ದೇವಸ್ಥಾನ ಮತ್ತು ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಸದ್ಯಕ್ಕೆ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ದೇವಾಲಯಗಳಿಗೂ ಕೂಡ ಕಳ್ಳರ ಕಾಟ ಹೆಚ್ಚಾಗ್ತಾ ಇರುವಂಥದ್ದು. ಇನ್ನು CCTV ದೃಶ್ಯಾವಳಿಗಳನ್ನ ಆಧರಿಸಿ ಪೊಲೀಸರು ಕೂಡ ತನಿಖೆಯನ್ನ ಕೈಗೊಳ್ಳಬೇಕಾಗತ್ತೆ ಪ್ರಕರಣ ದಾಖಲಾದ ಮೇಲೆ. ಸದ್ಯಕ್ಕಂತೂ ಸ್ಥಳೀಯರು ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಈ ರೀತಿಯಾದಂತಹ ಘಟನಾವಳಿಗಳು ಮತ್ತೆ ಮರುಕಳಿಸಬಾರದು, ಪೊಲೀಸರು ಕೂಡ ರಾತ್ರಿ ಗಸ್ತನ್ನ ಓಡಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಆನೇಕಲ್ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ನೋಡ್ತಾ ಇದ್ದೀವಿ, ದೇವಸ್ಥಾನವನ್ನು ಬಿಟ್ಟಿಲ್ಲ ಕಳ್ಳರು, ಹುಂಡಿಯನ್ನ ಕದ್ಕೊಂಡು ನಿರ್ಜನ ಪ್ರದೇಶದಲ್ಲಿ ಈ ಹುಂಡಿಯನ್ನ ಎಸ್ದು ಹೋಗಿದ್ದಾರೆ. ಸದ್ಯ ಆ ಹುಂಡಿಯಲ್ಲಿ ಎಷ್ಟು ಹಣ ಇತ್ತು, ಎಷ್ಟು ಶೇಖರಣೆ ಆಗಿತ್ತು, ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಿದ್ದಾರೆ, ಪ್ರಕರಣ ಏನಂತ ದಾಖಲು ಮಾಡಿದ್ದಾರೆ ಅಂತ.
ಖಂಡಿತ ಖಂಡಿತ ವಿಶ್ವನಾಥ್, ಇತ್ತೀಚೆಗೆ ಆನೇಕಲ್ನಲ್ಲಿ, ಆನೇಕಲ್ ತಾಲೂಕು ಆಗಿರ್ಬೋದು, ಸೂರ್ಯ ಸಿಟಿ ಆಗಿರ್ಬೋದು, ಅತ್ತಿಬೆಲೆ ಆಗಿರ್ಬೋದು, ಜಿಗಣಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ಎಲ್ಲಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೂಡ ಇತ್ತೀಚೆಗೆ ಕಳ್ಳರ ಕೈಚಳಕ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ನಿನ್ನೆ ಅಷ್ಟೇನು ಕೂಡ ಆನೇಕಲ್ನಲ್ಲಿ ಇರ್ತಕ್ಕಂತ ಎರಡು ದೇವಸ್ಥಾನಗಳಲ್ಲಿ ಕೂಡ ಹುಂಡಿಯನ್ನೇ ಎತ್ಕೊಂಡೋಗಿ ಅದ್ರ ಮುಂದೆ ಅಂದ್ರೆ ಶನಿಮಹಾತ್ಮನ ದೇವಸ್ಥಾನ ಮತ್ತು ಆ ರಾಮರ ದೇವಸ್ಥಾನ, ಎರಡು ದೇವಸ್ಥಾನದಲ್ಲೂ ಕೂಡ ಎರಡು ಹುಂಡಿಗಳನ್ನ ಎತ್ಕೊಂಡೋಗಿ, ಆ ಬೀಗಗಳನ್ನ ಒಡೆದು ಹುಂಡಿಗಳನ್ನ ಎತ್ಕೊಂಡೋಗಿ ಅದರಲ್ಲಿ ಇದ್ದಂತ ಚಿಲ್ಲರೆ ಕಾಸನ್ನು ಕೂಡ ಬಿಡದೆ ಕಳ್ಳರು ಒಂದು ಕೈಚಳಕ ತೋರಿಸಿರ್ತಕ್ಕಂಥದ್ದು. ಹೀಗಾಗಿ ಈಗಾಗ್ಲೇ ಕಳ್ಳರ ಹಾವಳಿ ಹೆಚ್ಚಾಗಿದ್ದು ಪೊಲೀಸ್ನವರು ಕೂಡ ಏನೇನು ಕ್ರಮಗಳನ್ನ ಕೈಗೊಳ್ಬೇಕೋ ಎಲ್ಲಾ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಆದ್ರೂ ಕೂಡ ಈ ಕಳ್ಳರ ಕರಾಮತ್ತು ಹೇಗಿದೆ ಅಂತಂದ್ರೆ, ಅಂದ್ರೆ ರಸ್ತೆ ಪಕ್ಕದಲ್ಲೇ, ಮೇನ್ ರಸ್ತೆ ಪಕ್ಕದಲ್ಲೇ ಇರ್ತಕ್ಕಂಥ ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡಿ ಹುಂಡಿಗಳನ್ನ ಎತ್ಕೊಂಡೋಗಿ ಕಳ್ತನ ಮಾಡ್ತಾ ಇರ್ತಕ್ಕಂಥ ವಿಶ್ವನಾಥ್. ಹೀಗಾಗಿ ಪೊಲೀಸರಿಗೆ ಈ ಒಂದು ಕಳ್ಳರ ಕಾಟ ತಲೆನೋವಾಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಆರೋಪಿಗಳು ಯಾರಿದ್ದಾರೆ, ಆ ಆರೋಪಿಗಳಿಗಾಗಿ ಆನೇಕಲ್ ಪೊಲೀಸ್ ಸಿಬ್ಬಂದಿ ಹುಡುಕಾಟ ನಡೆಸಿದ್ದಾರೆ ಅಂತಾನೆ ಹೇಳ್ಬೋದು ವಿಶ್ವನಾಥ್.
ಧನ್ಯವಾದ ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.